ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಚಿದಂಬರಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಶಿವರಾಮವಧೂತರ, ಜಗದ್ಗುರು ಭಾರತಿ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರೀಮಚ್ಛಂಕರ ಭಗವತ್ಪಾದಾಚಾರ್ಯರ ಭಜೆ ಗೋವಿಂದಂ ಸ್ತೋತ್ರದ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಶಂಕರನೇ ಅವತರಿಸಿ ಭೂಮಿಗೆ ಶಂಕರಾಚಾರ್ಯಾಗಿ ಅವತರಿಸಿ ಬಂದರು ಎಂಬ ನಾಣ್ಣುಡಿಯಂತೆ ಸಾಕ್ಷಾತ್ ಕೈಲಾಸಪತಿಯಾಗಿರ್ತಕ್ಕಂಥ ಪರಮಾತ್ಮನೇ ಈ ಭೂಲೋಕದೊಳಗೆ ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರಾಗಿ ಅವತರಿಸಿ ಬಂದಿದ್ದಾರೆ ಅಂಥೇಳಿ ನಮಗೆ ಅನೇಕ ಗ್ರಂಥಗಳು ಉಲ್ಲೇಖನ ಮಾಡ್ತಾ ಇದ್ದಾವೆ. ಈ ಭೂಲೋಕದೊಳಗೆ ಬೌದ್ಧ ಮತದ ಪ್ರಚಾರ ಅಧಿಕವಾಗಿತ್ತು. ನಮ್ಮ ಹಿಂದೂ ಧರ್ಮದ ಒಂದು ಪುನರುಜ್ಜೀವನ ಮಾಡುವಂಥ ಒಂದು ಪ್ರಸಂಗ ಬಂದಿತ್ತು. ಯಾಕಂದರೆ ಜನರು ಪಾಪ, ಅತ್ಯಾಚಾರ, ಅನಾಚಾರಗಳಲ್ಲಿ ತೊಡಗಿದ್ದರು. ಅಂಥ ಒಂದು ಸಂದರ್ಭದೊಳಗೆ ಸಾಕ್ಷಾತ್ ಶಿವನೇ ಇಲ್ಲಿ ಶಂಕರಾಚಾರ್ಯರಾಗಿ ಈ ಭೂಲೋಕದೊಳಗೆ ಎಂಟನೇ ಶತಮಾನದೊಳಗೆ ಅವತರಿಸಿ ಬರ್ತಾ ಇದ್ದಾರೆ.
ಅವರಿಗೆ ಬಾಲ್ಯದಲ್ಲಿಯೇ ವೈರಾಗ್ಯ ಅನ್ನುವಂಥದ್ದು ಪ್ರಾಪ್ತವಾಗಿ ಮನೆಯನ್ನು ತೊರೆದು ಅವರು ಹದಿನಾರನೇ ವರ್ಷಕ್ಕೆ ಎಲ್ಲ ವೇದ ವೇದಾಂತಗಳನ್ನೆಲ್ಲ ಅಧ್ಯಯನ ಮಾಡಿದರು. ಅವರು ಮಹಾನ್ ಮೇಧಾವಿಗಳು. ಅವರ ಒಂದು ಬುದ್ಧಿಶಕ್ತಿ ಅನ್ನುವಂಥದ್ದು ಬಹಳ ಸ್ಖಲಿತವಾಗಿತ್ತು. ಅವರ ಒಂದು ಪ್ರಯತ್ನ ನೋಡ್ರಿ, ಅವರು ತಮ್ಮ ಪ್ರಯತ್ನದಿಂದ ಏನು ಮಾಡಿದರು ಅಂತಂದರೆ ಈ ಬೌದ್ಧ ಮತವನ್ನು ಖಂಡನ ಮಾಡಿದರು. ನಮ್ಮ ಭಾರತ ದೇಶದಿಂದ ಆ ಬೌದ್ಧ ಮತವನ್ನು ಖಂಡಿಸಿ ಇಲ್ಲಿಂದ ಅವರನ್ನು ಹೊರದೇಶಕ್ಕೆ ಓಡಿಸಿಬಿಟ್ರು. ಹೀಗಾಗಿ ಆಚಾರ್ಯರು ಪ್ರಸ್ಥಾನತ್ರಯಗಳಿಗೆ ಭಾಷ್ಯವನ್ನು ಬರೆದು ಮಹದುಪಕಾರವನ್ನು ಮಾಡಿದ್ದಾರೆ. ಇಲ್ಲಿ ಹತ್ತು ಉಪನಿಷತ್ತುಗಳಿಗೆ, ಭಗವದ್ಗೀತಾ ಮತ್ತು ಬ್ರಹ್ಮಸೂತ್ರಗಳಿಗೆ ಅದ್ವೈತ ಪರವಾಗಿ ಭಾಷ್ಯವನ್ನು ಬರೆದು ನಮ್ಮ ಮನುಕುಲಕ್ಕೆ ಮಹದುಪಕಾರವನ್ನು ಮಾಡಿದ್ದಾರೆ. ಅವರು ಇನ್ನೂ ಅನೇಕ ಗ್ರಂಥಗಳನ್ನು ಬರೆದಾರೆ. ಉಪದೇಶ ಸಾಹಸ್ರಿ, ವಿವೇಕ ಚೂಡಾಮಣಿ, ಶತಶ್ಲೋಕಿ ಮೊದಲಾಗಿರ್ತಕ್ಕಂಥ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಆ ಗ್ರಂಥಗಳಲ್ಲಿ ಅವರ ಒಂದು ಪ್ರೌಢಿಮೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಅವರು ತಮ್ಮ ಸುಲಲಿತವಾಗಿರ್ತಕ್ಕಂಥ ಬರಹದಿಂದ ಈ ಒಂದು ಸಂಸ್ಕೃತದ ಗದ್ಯ ಪದ್ಯ ಸಾಹಿತ್ಯವನ್ನು ಅವರು ಶ್ರೀಮಂತಗೊಳಿಸಿದ್ದಾರೆ. ಬಹುಜನ ಸುಖಾಯ ಬಹುಜನ ಹಿತಾಯ ಎಂಬ ವಾಕ್ಯದಂತೆ ಅವರು ಎಲ್ಲರಿಗೂ ಕೂಡ ಸರಳವಾಗಿ ತಿಳಿಯುವಂತೆ ಆ ಒಂದು ಉಪನಿಷತ್ತುಗಳ ಒಂದು ರಹಸ್ಯ ಅನ್ನುವಂಥದ್ದೇನದು, ಆ ಮಂತ್ರಗಳ ರಹಸ್ಯ ಅನ್ನುವಂಥದ್ದು ಏನದು ಅನ್ನೋದನ್ನು ಭಾಳ ಸರಳವಾಗಿ ಸರ್ವರಿಗೆ ಅನುಭವಕ್ಕೆ ಬರುವಂತೆ ಭಾಳ ಸುಂದರವಾಗಿ ರಚನೆ ಅನ್ನುವಂಥದ್ದನ್ನು ಅವರು ಮಾಡಿದ್ದಾರೆ. ಅದಕ್ಕೆ ಈ ಭಜಗೋವಿಂದಂ ಅನ್ನುವಂಥ ಯಾವ ಒಂದು ಸ್ತೋತ್ರ ಅನ್ನುವಂಥದ್ದು ಅದು ಅತ್ಯಂತ ಮುಖ್ಯವಾಗಿರತಕ್ಕಂಥದ್ದು, ಸರ್ವರಿಗೂ ಉಪಯೋಗಿಯಾಗಿರುವಂಥ ಒಂದು ಗ್ರಂಥ ಅನ್ನುವಂಥದ್ದಾಗ್ಯದ. ಯಾಕೆ ಇದರೊಳಗೆ ನಾವು ನಾವು ಜೀವನದೊಳಗೆ ಹೆಂಗೆ ಬದುಕಬೇಕು, ಅನ್ನುವಂಥ ಒಂದು ಬದುಕಿನ ಕಲೆ ಅನ್ನುವಂಥದ್ದನ್ನು ಆಚಾರ್ಯರು ಬಹಳ ಸುಂದರವಾಗಿ ನಮಗೆ ಉಪದೇಶ ಅನ್ನುವಂಥದ್ದನ್ನು ಮಾಡಿದ್ದಾರೆ. ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ ಎಂಬ ಭಗವಂತನ ವಾಣಿಯಂತೆ ನಾವೆಲ್ಲರೂ ಅಜ್ಞಾನದಿಂದ ಕೂಡಿಕೊಂಡು ಈ ಸಂಸಾರದ ಅನೇಕ ವಿಷಯಗಳಲ್ಲಿ ನಾವು ವ್ಯಾಮೋಹಿತರಾಗಿದ್ದೀವಿ. ಆ ಮೋಹದಿಂದಲೇ ನಮಗೆ ಜೀವನದೊಳಗೆ ದುಃಖ ಅನ್ನುವಂಥದ್ದಾಗಲಿಕ್ಕತ್ತದ. ಜನ್ಮ ಮರಣಗಳಿಗೆ ಕಾರಣ ಯಾವುದು ಅಂತಂದರೆ ಅಜ್ಞಾನ. ಆ ಅಜ್ಞಾನವೇ ನಮ್ಮನ್ನು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟುವಂತೆ ಮಾಡ್ತದೆ. ಅಂಥ ಮೂಲ ಅಜ್ಞಾನ ತೊಲಗುತ್ತು ಅಂತಂದರೆ ಮೋಹ ಅನ್ನುವಂಥದ್ದು ನಷ್ಟ ಆಗ್ತದೆ. ಈ ಗ್ರಂಥಕ್ಕೆ ಮೋಹ ಮುದ್ಗರ ಅಂತಲೂ ಕೂಡ ಕರೀತಾ ಇದ್ದಾರೆ. ಯಾಕಂದರೆ ನಮ್ಮ ಮೋಹವನ್ನು ಇದು ಕತ್ತರಿಸಿ ಹಾಕಿಬಿಡ್ತದಂತ. ಮುದ್ಗರ ಅಂದರೆ ಒಂದು ಕೊಡಲಿ. ನಾವು ಕೊಡಲಿಯಿಂದ ಮರಗಳನ್ನು ಹೆಂಗೆ ಕಡಿತಾ ಇದ್ದೀವಿಯೋ, ಒಂದು ಅರಣ್ಯವನ್ನು ಹೆಂಗೆ ಕಡ್ದು ಹಾಕಲಿಕ್ಕೆ ಬರ್ತದೋ, ಹಂಗೆ ನಮ್ಮಲ್ಲಿರ್ತಕ್ಕಂಥ ಒಂದು ಮೋಹ, ದೇಹದ ಮೇಲಿರ್ತಕ್ಕಂಥ ಮೋಹ, ಹೆಂಡತಿ, ಮಕ್ಕಳು, ಬಂಧುಗಳು ಅವರ ಮೇಲಿರ್ತಕ್ಕಂಥ ಮೋಹ, ಅದನ್ನು ನಾಶ ಮಾಡುವಂಥದ್ದು ಯಾವುದು ಅಂತಂದರೆ ಈ ಯಾವ ಭಜಗೋವಿಂದಂ ಸ್ತೋತ್ರ. ಅದಕ್ಕೆ ಇದು ಮೋಹವನ್ನು ನಷ್ಟಗೊಳಿಸುವುದರಿಂದ ಇದಕ್ಕೆ ಮೋಹ ಮುದ್ಗರ ಅನ್ನುವಂಥ ನಾಮ ಅನ್ನುವಂಥದ್ದು ಬಂದದ. ಅದಕ್ಕೆ ಈ ಗ್ರಂಥವನ್ನು ಸರ್ವರು ಚೆನ್ನಾಗಿ ಇದನ್ನು ಅಧ್ಯಯನ ಮಾಡಿ ಈ ಗ್ರಂಥದ ಶ್ಲೋಕಗಳ ಅಭಿಪ್ರಾಯವನ್ನು ಎಲ್ಲರೂ ಚೆನ್ನಾಗಿ ತಿಳ್ಕೊಂಡು ಜೀವನದೊಳಗೆ ನಾವು ಸುಂದರವಾಗಿ ಬದುಕಬೇಕಾಗಿತ್ತು ಅಂತಂದರೆ ಇದರ ಅಭಿಪ್ರಾಯವನ್ನು ನಾವು ಗುರುಮುಖೇನ ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಭಜಗೋವಿಂದಂ ಸ್ತೋತ್ರದ ಬಗ್ಗೆ ಅದರ ಬಗ್ಗೆ ಯಥಾಮತಿಗೆ ಹೊಳೆದಷ್ಟು ಅದನ್ನು ಪ್ರತಿಪಾದನೆ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಆಯಿತು. ಯಾಕಂದರೆ ಈ ಒಂದು ಗ್ರಂಥದೊಳಗೆ ಹನ್ನೆರಡು ಶ್ಲೋಕಗಳು ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರ ಒಂದು ಅಮೋಘವಾಣಿಯಿಂದ ಅವರು ಹೊರಹೊಮ್ಮಿದ್ದಾವೆ. ಅದಕ್ಕೆ ಇದಕ್ಕೆ ದ್ವಾದಶ ಪಂಜರಿಕಾ ಸ್ತೋತ್ರ ಅಂತಲೂ ಕೂಡ ಕರೀತಾ ಇದ್ದಾರೆ. ಆ ಬಳಿಕ ಅವರ ಶಿಷ್ಯರಾಗಿರ್ತಕ್ಕಂಥವ್ರು ಅವರು ಹದಿನಾಲ್ಕು ಜನ ಶಿಷ್ಯರು ಗುರುಗಳ ಸನ್ನಿಧಿಯೊಳಗಿದ್ದುಕೊಂಡು ಆ ಈ ಒಂದು ಹದಿನಾಲ್ಕು ಹನ್ನೆರಡು ಸ್ತೋತ್ರಗಳನ್ನು ಅವ್ರು ಏನು ಮಾಡಿದ್ರಲ್ಲ ಅದರ ಅಭಿಪ್ರಾಯವನ್ನು ತಿಳ್ಕೊಂಡು ಅವರು ಹದಿನಾಲ್ಕು ಪದ್ಯಗಳನ್ನು ನಿರ್ಮಾಣ ಮಾಡಿದರು. ಅದಕ್ಕೆ ಚತುರ್ದಶ ಮಂಜರಿಕಾ ಸ್ತೋತ್ರ ಅಂತ ಕರೀತಾ ಇದ್ದಾರೆ. ಗುರುಗಳು ರಚನಾ ಮಾಡಿದ್ದು ದ್ವಾದಶ ಮಂಜರಿಕಾ ಸ್ತೋತ್ರ. ಆ ನಂತರದಲ್ಲಿ ಶಿಷ್ಯರು ಏನು ಉಪದೇಶ ಮಾಡಿದಾರಲ್ಲ ಅದು ಚತುರ್ದಶ ಮಂಜರಿಕಾ ಸ್ತೋತ್ರ ಅಂತ ಪ್ರಸಿದ್ಧ ಅದ. ಈ ಪ್ರಕಾರವಾಗಿ ಶಿಷ್ಯರ ಒಂದು ಚಾತುರ್ಯವನ್ನು ಕಂಡು ಗುರುಗಳಾಗಿರ್ತಕ್ಕಂಥ ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರು ಮತ್ತು ಆ ಶಿಷ್ಯರಿಗೆ ಉಪದೇಶಪರವಾಗಿರ್ತಕ್ಕಂಥ ನಾಲ್ಕು ಪದ್ಯಗಳನ್ನು ಅವರು ರಚನಾ ಮಾಡಿದ್ದಾರೆ. ಹೀಗೆ ಸುಮಾರು ಮೂವತ್ತೆರಡು ಶ್ಲೋಕಗಳಿಂದ ಭರಿತವಾಗಿರ್ತಕ್ಕಂಥ ಈ ಭಜಗೋವಿಂದಂ ಸ್ತೋತ್ರ ಅರ್ಥಾತ್ ಮೋಹ ಮುದ್ಗರ ಅನ್ನುವಂಥ ಈ ಗ್ರಂಥವನ್ನು ಅತ್ಯಂತ ಸುಂದರವಾಗಿ ಸರ್ವರ ಮನಕ್ಕೆ ಮುಟ್ಟುವಂತೆ ನಮ್ಮ ಬದುಕಿನ ಕಲೆ ಅನ್ನುವಂಥದ್ದನ್ನು ಸುಂದರವಾಗಿ ನಿರೂಪಣೆ ಮಾಡಿದಾರ. ಅದನ್ನು ನಾವು ಶ್ರವಣ ಮಾಡಿ, ಅದನ್ನು ನಾವು ಚೆನ್ನಾಗಿ ಅಧ್ಯಯನ ಮಾಡಿ, ಅವರು ಹೇಳಿದಂತೆ, ಅವರು ಉಪದೇಶ ಮಾಡಿದಂತೆ ನಾವು ಜೀವನದೊಳಗೆ ನಡ್ಕೊಂಡೀವಿ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಅಜ್ಞಾನ ಅಳಿತದ. ಅದ್ವೈತ ತತ್ವದ ರಹಸ್ಯವನ್ನು ಸರ್ವರಿಗೂ ಸುಲಭವಾಗಿ ತಿಳಿಯುವ ರೀತಿಯಲ್ಲಿ ಅವರು ಉಪದೇಶ ಅನ್ನುವಂಥದ್ದನ್ನು ಮಾಡಿದಾರ. ಅನೇಕ ಸಾಧನೆಗಳನ್ನು ಇಲ್ಲಿ ನಮಗೆ ಉಪದೇಶ ಮಾಡುವಂಥವರಾಗಿದ್ದಾರೆ. ಅದಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಆ ಗ್ರಂಥವನ್ನು ನಾವು ನಿತ್ಯ ಅದನ್ನು ಶ್ರವಣ ಮಾಡೋಣ ಅಂಥೇಳಿ ಹೇಳ್ತಾ ನಾಲ್ಕು ಮಾತುಗಳನ್ನು ಹೇಳ್ ತಿಳಿಸ್ತಾ ಇದ್ದೇನೆ.